ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಏನಪ್ಪ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸೇ ಒಂಥರ ಇದೆ, ಅಕ್ಕನೇ ವಾಯ್ಸ್ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ಆ್ಯಕ್ಚುಲಿ ನಾನು ಡೈಲಿ ವ್ಲಾಗ್ ರೆಕಾರ್ಡ್ ಮಾಡ್ತಾ ಇದ್ದೆ ಗೊತ್ತಾ. ನಮ್ಮ ಮನೆ ಪಕ್ಕ ಏನೋ ಕೆಲಸ ನಡೀತಾ ಇದೆ. ನನಗೆ ವ್ಲಾಗೆಲ್ಲ ರೆಕಾರ್ಡ್ ಮಾಡಬೇಕಾದ್ರೆ ಸೌಂಡ್ ಕೇಳಿಸ್ತಿತ್ತು, ಬಟ್ ಮೇ ಬಿ ಅಷ್ಟು ಕ್ಲಿಯರಾಗಿ ಕೇಳಿಸಲ್ಲ ಅಂದ್ಕೊಂಡು ವೀಡಿಯೋ ರೆಕಾರ್ಡ್ ಮಾಡಿದೆ. ಬಟ್ ನೋಡಿದ್ರೆ ನನ್ನ ವಾಯ್ಸ್ಗಿಂತ ಅದೇ ವಾಯ್ಸ್ ತುಂಬ ಕೇಳಿಸ್ತಾ ಇತ್ತು. ಸೊ ಮ್ಯೂಟ್ ಮಾಡಿ ವಾಯ್ಸ್ ಅವ್ರು ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವಂಡರ್ಫುಲ್ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. My life ಒಂದು ರೀತಿ ಸ್ಟೋರಿ ಅಂತಲೇ ಹೇಳ್ಬೋದು. ಯಾಕಂದರೆ ಲೈಫಲ್ಲಿ ಏನೇ ಆದ್ರೂ ಅದೂ ನಮ್ಮ ಒಂದು ಸ್ಟೋರಿಗೆ ಆ್ಯಡ್ ಆಗುತ್ತೆ ಅಂತಾರಲ್ವಾ, ಆ ಥರ. ಸೊ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರಬಹುದು, ನಂಬಿಕೆ ದ್ರೋಹ. ಸೊ ನಾನು ನಂಬಿಕೆಗೆ ಅಂದರೆ ನನ್ನ ನಂಬಿಕೆಗೆ ದ್ರೋಹ ಮಾಡಿದವರು ಒಬ್ಬರ ಕತೆನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಅವತ್ತು ನಾನು ಏನು ಅವರಿಂದ ಕಲಿತ ಪಾಠ, ಇವತ್ತು ನಾನು ಬೇಗನೆ ಯಾರನ್ನೂ ಫ್ರೆಂಡ್ ಮಾಡ್ಕೊಳ್ಳಲ್ಲ. Because ಅವತ್ತು ಒಬ್ಬರ ಸಂಘ ಸೇರಿ ಒಬ್ಬರು ಫ್ರೆಂಡ್ ಮಾಡಿಕೊಂಡು ಅವರಿಂದ ಮೋಸ ಹೋದ್ಮೇಲೆ ಇವತ್ತು ನನಗೆ ಯಾವುದೇ ಫ್ರೆಂಡನ್ನು ಮಾಡ್ಕೋಬೇಕು ಅಂತಂದರೆ ನೂರಿಗೆ ನೂರು ಸತಿ ಯೋಚನೆ ಮಾಡ್ತೀನಿ. ನಾನು ಅದನ್ನೇ ಇಲ್ಲಿ ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೀರಲ್ಲ, ಏನು ಸೌಂಡ್ ಗುರು ಅಂತ ಹೇಳಿ. ಸೊ ಅದಾದಮೇಲೆ ಆ್ಯಕ್ಚುಲಿ ವ್ಲಾಗ್ ಮಾಡಿದ್ದು ನಾನು ಒಂದು 10:30 ಮೇಲೆ ಶೂಟ್ ಮಾಡಿದೆ. ಅದಕ್ಕೆ ಮುಂಚೆ ಮಾರ್ನಿಂಗ್ ರೊಟೀನು ಒಂದು ಸ್ವಲ್ಪನೂ ಶೂಟ್ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಹೋಗಿ. ಆ್ಯಂಡ್ ನನ್ನ <laughs> ಸ್ನೇಹಿತೆನೂ ಅನ್ನೋದಿಲ್ಲ, ಸ್ಟ್ರೇಂಜರ್ ಅಂತಲೇ ಅಂತೀನಿ ಇವಾಗ. ಅದಕ್ಕೆ ಸ್ನೇಹದ ಒಂದು ಹೆಸರು ಕೊಡೋದು ತಪ್ಪಾಗತ್ತೆ. ಸೊ ನನ್ನ ಜೀವನದಲ್ಲಿ ನಡೆದಂತಹ ನಂಬಿಕೆ ದ್ರೋಹ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತು ನುಗ್ಗೆಕಾಯಿನೂ ಸ್ವಲ್ಪ ತಂದಿದ್ರು ಅಂತ ಹೇಳಿ ಅದನ್ನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಆಮೇಲೆ ಪೈನಾಪಲ್ಲು, ಆ್ಯಕ್ಚುಲಿ ನಂಗೆ ಈ ಪೈನಾಪಲ್ ತಿನ್ನಬೇಕಂದ್ರೆ ಆಗಲ್ಲ. ಯಾಕಂದರೆ ಅದು ತಿಂದ ತಕ್ಷಣ ಒಂಥರ ಮಿಲ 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 ಅನ್ನುತ್ತೆ, ನಂಗೆ ಅದೇನೋ ಇಷ್ಟ ಆಗೋದಿಲ್ಲ. ನಮ್ಮ ಯಜಮಾನ್ರಿಗೆ ಇಷ್ಟ, ಪರ್ಯಂತ್ಗೂ ಇಷ್ಟ. ನಾನು ಅದು ಕಟ್ ಮಾಡೋಕ್ಕೂ ನನಗಾಗಲ್ಲ, ಯಾವಾಗಾದ್ರೂ ಕಟ್ ಮಾಡ್ತೀನಿ. ಬಟ್ ಇವ್ರು ಇದ್ರಲ್ವಾ, ರೀ ಒಂದು ಸ್ವಲ್ಪ ಕಟ್ ಮಾಡಿಕೊಡ್ರಿ ಅಂದೆ. ಸರಿ ಆಯಿತು ಕೊಡಮ್ಮ ಅಂತ ಹೇಳಿ ಕಟ್ ಮಾಡಿ ಅವರೊಬ್ಬರೇ ತಿನ್ನೋದು. ಸೊ ಅವರು ಆಫೀಸ್ಗೆ ಹೋಗ್ತಾರಲ್ವಾ, ಬಾಕ್ಸ್ಗಾದರೂ ಹಾಕ್ಕೊಡೋಣ ಸ್ನ್ಯಾಕ್ಸ್ ಆಗಿ ಅಂತ ಹೇಳಿ ಕಟ್ ಮಾಡಿಸ್ತಾ ಇದ್ದೀನಿ. ಇನ್ನು ನಾನೇ ಕಟ್ ಮಾಡಬೇಕಂದ್ರೆ ಇನ್ನು ಇದು ಆ ಕಡೆ ಅದು ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರ ಅವ್ರು ಕಟ್ ಮಾಡಿಕೊಡ್ತೀನಿ ಅಂತ ಅಂದರು. ಸರಿನಪ್ಪ ಆಯಿತು ಅಂತ ನಾನಲ್ಲಿ ನುಗ್ಗೆಕಾಯಿನು ರಾತ್ರಿ ಸಾಂಬಾರಿಗೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಂಬಿಕೆ ದ್ರೋಹ ಅಂತ ಹೇಳಿದೆ ಫ್ರೆಂಡ್ಸ್, ಇದು ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಆದಂತಹ ಘಟನೆ. ಸೊ ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ಎಲ್ಲನೂ ಚೆನ್ನಾಗೇ ಹೋಗ್ತಾ ಇರುತ್ತೆ. ಒಂದು 6 ಮಂತ್ಸ್ ಆಗುತ್ತೆ, ಬೇಗನೆ ಮಾನಿಟೈಸೇಷನ್ ಎಲ್ಲ ಆನ್ ಆಗೋಯ್ತು ನಂದು. ಯಾಕೆ ಅಂತಂದರೆ ಒಬ್ಬರು ಪರಿಚಯ ಆಗ್ತಾರೆ. ಸೊ ಅವರು ನನ್ನ ಹತ್ರ ದುಡ್ಡು ತೊಗೋತಾರೆ. ಹೆಂಗೆ, ನಿಮ್ಮದು ವೀಡಿಯೋನ ಪ್ರಮೋಟ್ ಮಾಡಿಕೊಡ್ತೀನಿ ಭಾಗ್ಯ, ದುಡ್ಡು ಕೊಡಿ ಅಂತ. ಆವಾಗ ಯೂಟ್ಯೂಬ್ ಚಾನಲ್ ಮಾಡಿದ ಹೊಸದಲ್ವ, 4 ವರ್ಷದ ಹಿಂದಿನ ಕತೆ ಇದು. ನನಗೂ ಗೊತ್ತಿರಲಿಲ್ಲ ಈ ಥರ ದುಡ್ಡೆಲ್ಲ ಕೊಟ್ಟು ಪ್ರಮೋಷನ್ ಮಾಡಿಸ್ಕೋಬಾರ್ದು ಅಂತ. ನಾನೇನು ಮಾಡಿದೆ, ಸರಿ ಆಯಿತು ಅಂತ ಹೇಳಿ ಒಂದಲ್ಲ ಎರಡಲ್ಲ 3,000 ರೂಪಾಯಿ ಅವಳಿಗೆ ಕೊಡ್ತೀನಿ. ಸರಿ ಅಂತ ತಗೋತಾಳೆ. ತೊಗೊಂಡ್ಮೇಲೆ ಏನೂ ಮಾಡಲ್ಲ ಫ್ರೆಂಡ್ಸ್. ಅವಳು ನನ್ನ ಬಗ್ಗೆ ಒಂದು ವೀಡಿಯೋ ಮಾಡೋದಿಲ್ಲ, ಏನೂ ಇಲ್ಲ. ನಾನೇನು ವೀಡಿಯೋ ಮಾಡಿರ್ತೀನಲ್ಲ ಆ ವಿಡಿಯೋನ ಅವರ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡ್ತಾರೆ. ಒಂದು ಕಮ್ಯುನಿಟಿ ಪೋಸ್ಟ್ ಶೇರ್ ಮಾಡೋಕ್ಕೆ 3,000. ನನಗೆ ಅವಾಗ ಇದೆಲ್ಲ ಅರ್ಥ ಆಗಿರಲಿಲ್ಲ ಫ್ರೆಂಡ್ಸ್. ನಾನೇನು ಅಂದ್ಕೊಂಡೆ, ಮೇ ಬಿ ಇವರು ವಾಪಸ್ ಕೊಡ್ಬೋದೇನೋ. ಅವ್ರು ಏನಂತ ಹೇಳಿದರು ಅಂತಂದರೆ, ಅಟ್ ಪ್ರೆಸೆಂಟ್ ಇವಾಗ ನಂಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಭಾಗ್ಯ, ನಿನಗೆ ಪ್ರಮೋಷನ್ ಮಾಡಿಕೊಡ್ತೀನಿ, ಬಟ್ ನನಗೆ ಇವಾಗ ತುಂಬ ಕಷ್ಟ ಇದೆ, ನಂಗೆ ಒಂದು 3,000 ರೂಪಾಯಿ ದುಡ್ಡು ಬೇಕು ಅಂತ ಹೇಳಿ ನನ್ನ ಹತ್ರ ಕೇಳಿದ್ದವರು. ಸೊ ನಾನೇನು ಅಂದ್ಕೊಂಡೆ, ಮೇ ಬಿ ಒಂದು 500 ರೂಪಾಯಿಗೆ ಇಟ್ಕೊಂಡು ಒಂದು 2,500 ವಾಪಸ್ ಬರ್ಬೋದು ಅಂತ ಅಂದ್ಕೊಂಡು ನಾನೇನು ಮಾಡಿಬಿಟ್ಟೆ, 3,000 ರೂಪಾಯಿ ಕೊಟ್ಬಿಟ್ಟೆ. ಕೊಟ್ಟಾದಮೇಲೆ ಪ್ರಮೋಷನ್ಗೆ ಅಂತ ಹೇಳಿ ಅವರು ನನ್ನ ಬಗ್ಗೆ ಯಾವುದು ವೀಡಿಯೋನೂ ಮಾಡಿಲ್ಲ, ಏನೂ ಶೇರ್ ಮಾಡಿಲ್ಲ. ನಾನು ಹಾಕಿರೋ ವೀಡಿಯೋನ ಒಂದು ಪೋಸ್ಟನ್ನು ಮಾಡ್ತಾರೆ. ಅದಾದಮೇಲೆ ಒಂದು ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ, ನಾನು ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಸುಮ್ಮನಾಗ್ಬಿಟ್ಟೆ. ಸೊ ಅದಾದಮೇಲೆ ಒಂದು ಪ್ರಮೋಷ್ನಲ್ ಅಂತ ಹೇಳಿ ನನ್ನ ಹತ್ರ ಒಂದು ಬರ್ತಾರೆ ಅದೇ ವ್ಯಕ್ತಿ. ಅದಕ್ಕೆ ಮುಂಚೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಇರ್ತಾರೆ. ನಾನು ಅನ್ಕೋತೀನಿ ಮೋಸ್ಟ್ಲಿ ಕೊಡ್ಬೋದೇನೋ ಅಂತ, ಯಾಕಂದರೆ ಒಂದೊಂದು ರೂಪಾಯಿ ಎಷ್ಟು ಕಷ್ಟ ಫ್ರೆಂಡ್ಸ್ ಅಲ್ವಾ. ಅದು ಬೇರೆ ನಾನು ತುಂಬ ಕ್ರಿಟಿಕಲ್ ಪೊಸಿಷನಲ್ಲಿ ಇದ್ದಾಗ ನಾನು ಅವ್ರಿಗೆ ದುಡ್ಡು ಕೊಟ್ಟಿದ್ದಿದ್ದು. ಸೊ ಆ ದುಡ್ಡಿಗೆ ಒಂದು ಅದರಷ್ಟು ಡಬ್ಬಲಷ್ಟು ದೇವ್ರು ಕಿತ್ಕೊಂಡಿದ್ದಾನೆ ಬಿಡಿ, ಅದು ಸೆಕೆಂಡ್ ವಿಚಾರ. ಕೊಟ್ಬಿಟ್ಟು ಆಮೇಲೆ ಇದೇ ಯಾವುದೋ ಪ್ರಮೋಷನ್ ಬಂದಿದೆ ಭಾಗ್ಯ, ನೀವು ಮಾಡ್ತೀರಾ ಅಂತ ಅಂದರು. ನಾನು ಪ್ರಮೋಷನ್ನ ಯಾವ ಥರ ಏನು, ಅವಾಗೆಲ್ಲ ಹೊಸದು ಫ್ರೆಂಡ್ಸ್, ನಂಗೆ ಯೂಟ್ಯೂಬು ಪ್ರಮೋಷನ್ನು ಇವೆಲ್ಲ ಹೊಸದು ನನಗೆ. ಸೊ ಆವಾಗ ಬ್ಲೈಂಡಾಗಿ ನಂಬಿದ್ದಂತಹ ಒಬ್ಳು ಭಾಗ್ಯ ಆವಾಗಿನ ಕಾಲಕ್ಕೆ. ಅದಾದಮೇಲೆ ಪ್ರಮೋಷನ್ ಮಾಡ್ತೀರಾ ಅಂತಾರೆ. ನಾನು ಇಲ್ಲ ಇಲ್ಲ ನನಗೆ ಈ ಥರ ಪ್ರಮೋಷನ್ಸ್ ಎಲ್ಲ ಬೇಡ ಅಂತ ಹೇಳಿ ನಮ್ಮ ಯಜಮಾನ್ರನ್ನ ಕೇಳ್ತೀನಿ ನಾನು. ಅವ್ರು ಹೇಳ್ತಾರೆ, ಅಯ್ಯೋ ಬೇಡಮ್ಮ, ಈ ಥರ ಫ್ರಾಡೆಲ್ಲ ಆಗುತ್ತೆ, ಬೇಡ ನೀನು ಮಾಡಬೇಡ ಅಂತ ಅಂದರು. ಸರಿ ಅಂತ ಸುಮ್ಮನಾದೆ. ಅದಾದಮೇಲೂ ಅವರು ಬಿಡಲಿಲ್ಲ ನನ್ನ. ಸರಿ ನೀವಾದರೂ ಇನ್ವೆಸ್ಟ್ ಮಾಡಿ, ನೀವಾದರೂ ಇನ್ವೆಸ್ಟ್ ಮಾಡಿ, ಇದರಲ್ಲಿ ತುಂಬ ಒಳ್ಳೆ ಸ್ಕೀಮ್ ಇದು ಅಂತ ಹೇಳಿ ಏನು ಮಾಡಿದ್ರು, 1500 ರುಪೀಸ್ ನನ್ನ ಕೈಯಲ್ಲಿ ಮತ್ತೆ ಇನ್ವೆಸ್ಟ್ ಮಾಡಿದ್ರು. ಅಂದರೆ ಆವಾಗ ನನ್ನ ಬುದ್ಧಿ ನೋಡಿ, ಇವಾಗ 3,000ನೂ ಕೊಟ್ಟೆ, 1,500ನೂ ಹಾಕಿಸ್ಕೊಂಡ್ರು. ನಾನು ಹೆಂಗೆ ಯೋಚನೆ ಮಾಡಿದೆ, ಪಾಪ ನಮ್ಮವರೇ ಅಲ್ವಾ, ಫ್ರೆಂಡ್ ಅಲ್ವಾ, ಬಿಡು ಹೋಗಲಿ ಅಂತ 1,500 ಹಾಕಿದೆ. 1,500 ಹಾಕಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿದೆ. ಇನ್ವೆಸ್ಟ್ ಮಾಡಿ ಕರೆಕ್ಟಾಗಿ ಒಂದೇ ತಿಂಗಳು ಫ್ರೆಂಡ್ಸ್ ಆಗಿದ್ದು. ಒಂದು ತಿಂಗಳು ಅಷ್ಟೊತ್ತಿಗೆ ಅವಳ ಇನ್ನೊಂದು ಮುಖ, ಫೇಸ್ ಅಂತಾರಲ್ಲ, ಅದು ತೋರ್ಸೋಕ್ಕೆ ಶುರು ಮಾಡಿಬಿಟ್ಲು.
ನನಗೆ ಎಮರ್ಜೆನ್ಸಿ ದುಡ್ಡು ಬೇಕಾಗಿತ್ತು. ನಾನು ಅವಾಗ ಸರ್ಜರಿಗೇನೋ ಹೋಗಬೇಕಿತ್ತು. ನಾನು ಫೋನ್ ಮಾಡಿದೆ. ಫೋನ್ ಮಾಡಿದಾಗ ನಾರ್ಮಲಾಗಿ ಹೆಂಗೆ ಮಾತಾಡ್ತಾರಲ್ಲ ನೈಸಾಗಿ, ಅದೇ ಥರನೇ ಮಾತಾಡಿದರು. ಆಮೇಲೆ ನಾನು ಕೇಳಿದೆ, ಈ ಥರ ದುಡ್ಡು ಕೊಟ್ಟಿದ್ನಲ್ಲ, ನಂಗೆ ಬೇಕು ವಾಪಸ್, ಈಗ ನಾನು ಸ್ವಲ್ಪ ಹಾಸ್ಪಿಟಲ್ಗೆ ಬಂದಿದ್ದೀನಿ, ಅರ್ಜೆಂಟ್ ಇದೆ, ಅದಕ್ಕೆ ಕೇಳ್ತಾ ಇದ್ದೀನಿ, ಇಲ್ಲ ಅಂದರೆ ಕೇಳ್ತಾ ಇರಲಿಲ್ಲ ಅಂತಲೂ ಹೇಳಿದ್ದೀನಿ. ಆವಾಗ ನೋಡಿ ಅವಳ ಹೊಸ ರೂಪ, ಹೊಸ ಮುಖ ನನಗೆ ಪರಿಚಯ ಆಗಿದ್ದು. ನಂಬಿಟ್ಟಿದ್ದೆ, ಬ್ಲೈಂಡಾಗಿ ನಂಬಿದ್ದೆ ಫ್ರೆಂಡ್ಸ್ ಅವಳನ್ನ. ಸೊ ಅದಾದಮೇಲೆ ಅವರು ಯೂಟ್ಯೂಬರೇ, ಅವ್ರ ಹೆಸರೆಲ್ಲ ಹೇಳಲ್ಲ, ಯೂಟ್ಯೂಬರೇ. ಬಟ್ ಇವತ್ತು ದೇವರು ಏನು ಕೊಡಬೇಕೋ, ಇದು ಕಲಿಕಾಲ ಅಂತ ನಾನು ಪದೇ ಪದೇ ಹೇಳ್ತಿರ್ತೀನಿ. ಒಬ್ಬರ ಅನ್ಯಾಯದ ದುಡ್ಡು ತೊಗೊಂಡು ಅನ್ಯಾಯದ ದುಡ್ಡನ್ನು ದುಡ್ಕೊಂಡು ತಿಂತೀವಿ ಅಂದರೆ ಅದು ಅನ್ನ ಆಗಲ್ಲ, ವಿಷ ಆಗುತ್ತೆ ಅವ್ರ ಹೊಟ್ಟೆಗೆ. ದೇವರಾಣೆಗೂ ಅಷ್ಟೂ ಬೇಜಾರಾಯಿತು. ಅದಾದಮೇಲೆ ಆ ಹೆಂಗ್ಸ್ ಅಂತಾಳೆ, ಆ ಲೇಡಿ, ಯಾವಾಗ ಕೊಟ್ಟಿದ್ದೆ ಭಾಗ್ಯ, ನೀನು ನನಗೆ ಕೊಟ್ಟಿದ್ದ ಪ್ರಮೋಷನ್ಗಲ್ವ ನಾನು 3,000 ತೊಗೊಂಡಿದ್ದು ಅಂತ ಅಂದ್ಬಿಡೋದ. ನಾನು ಸರಿ ಆಯಿತು, 3,000 ಬೇಡ, 1,500ನಾದರೂ ಕೊಟ್ಬಿಡಿ, ನಂದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನಾನು ಆಮೇಲೆ ರಿಪೀಟ್ ನಿಮಗೆ ರಿಟರ್ನ್ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ರಿ ಅಲ್ವಾ ನೀವು ಅಂತ ಕೇಳಿದ್ರೆ, ಅದಕ್ಕೂ ಏನಂತಾರೆ, ಇಲ್ಲ ನಾನು ನಿಮಗೆ ರಿಟರ್ನ್ ಮಾಡ್ತೀನಿ ಅಂತ ಹೇಳಿದ್ದು, ಆ ಇನ್ವೆಸ್ಟ್ಮೆಂಟ್ ಏನಿದೆಯಲ್ಲ ಅದು ಬಂದಾಗ ರಿಟರ್ನ್ ಮಾಡ್ತೀನಿ, ಆದರೆ ಅವ್ರು ಈ ಥರ ಮೋಸ ಮಾಡಿ ಓಡೋಗ್ತಾರೆ ಅಂತ ನನಗೇನು ಗೊತ್ತಿತ್ತು ಅಂತ. ಅಲ್ಲಿಗೆ 4,500 ನನಗೆ ಪಂಗನಾಮನೆ. ಸೊ ಯಾಕೆ ಇವತ್ತು ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ, ಅಷ್ಟೆಲ್ಲ ಮಾಡಿ ಗುರು ಅಂಥವ್ರು ಚೆನ್ನಾಗಿದ್ದಾರೆ, ನಮ್ಮ ಕಣ್ಣಿಗೆ ಅದು ಚೆನ್ನಾಗಿ ಕಾಣ್ಬೋದು, ಬಟ್ ಒಳಗಡೆ ಅದು ಎಷ್ಟೋ ಅವ್ರನ್ನ ತಿಂದಿದೆ ಅಂತ ನನಗೆ ಮಾತ್ರನೇ ಗೊತ್ತು. ಸೊ ಯೂಟ್ಯೂಬು ಅದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತಂದರೆ ಒಬ್ರನ್ನ ನಂಬೋಕ್ಕೂ ಮುಂಚೆ 100ಕ್ಕೆ 100 ಸಲ ಯೋಚನೆ ಮಾಡಿ. ನಾನು ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಬಂದು ಮೆಸೇಜ್ ಮಾಡ್ತಾರೆ, ಅಕ್ಕ ನಿಮ್ಮ ನಂಬರ್ ಕೊಡಿ, ಮಾತಾಡಬೇಕು ನಿಮ್ಮ ಹತ್ರ ಅಂತ ಎಲ್ಲ. ಏಂತಕ್ಕೆ ಕೊಡಲ್ಲ ಅಂದರೆ ಈ ಥರ ಘಟನೆಗಳು ನಡೆದಿರುತ್ತೆ. ಸೊ ಕೊಟ್ಟರೆ ಎಲ್ಲಿ ಮತ್ತೆ ನಮ್ಮನ್ನು ಮೋಸ ಮಾಡಿಬಿಡ್ತಾರೋ, ಯಾಕಂದರೆ ನಾವು ಸ್ವಲ್ಪ ಜನಗಳನ್ನು ನಂಬ್ತೀವಿ ಅಲ್ವಾ. ಸೊ ನಂಬಿದವ್ರಿಗೇನೆ ಈ ಥರ ಮೋಸ ಮಾಡೋದು. ನಮ್ಮ ಎಷ್ಟೊಂದು ಸತಿ ಹೇಳಿರ್ತೀನಿ, ಎಲ್ಲಿ ಮೋಸ ಹೋಗೋವರೆಗೂ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡ್ತಾನೆ ಇರ್ತಾರೆ ಅಂತ. ಬ್ಲೈಂಡಾಗಿ ನಂಬಿದ್ದಕ್ಕೆ ನನಗೆ ಅವತ್ತಾಗಿದ್ದು ನಂಬಿಕೆ ದ್ರೋಹ. ಅದಕ್ಕೆ ಯಾರನ್ನು ನಮ್ಮ ಮನೇಲಿರೋರನ್ನ ಮಾತ್ರನೇ ನಾವು ನಂಬಿ ಏನೋ ಒಂದು ಹೇಳ್ಕೊಬೋದು, ಬೇರೆಯವರನ್ನು ನಂಬಿ ನಾವು ದುಡ್ಡೇ ಆಗಲಿ ಬೇರೆ ಮಾತುಗಳನ್ನೇ ಆಗಲಿ ಶೇರ್ ಮಾಡ್ತೀವಿ ಅಂತಂದರೆ ಅದು ವಿಷ. ಏನೋ ಹಾಲಿಗೆ ವಿಷ ಹೆರ್ದ, ಅಯ್ಯೋ ಹಾಲಿಗೆ ಹಾಲು ಕೊಟ್ಟಂಗಲ್ಲ, ವಿಷ ಹೆರ್ದಂಗೆ. ನಾವು ಅದಕ್ಕೆ ಹಾಲು ಉಯ್ದಿದ್ರು ಹಾವೇನು ಮಾಡುತ್ತೆ, ಹಾಲು ಕುಡಿದ್ಬಿಟ್ಟು ಹಾಲು ಕೊಡುತ್ತಾ? ಇಲ್ಲ, ವಿಷಾನೇ ಕಕ್ಕೋದು. ಸೊ ಈ ಥರ ತಿಂದ ಅನ್ನಕ್ಕೇ ವಿಷ ಕಕ್ಕೋ ಜನ ಕಾಲದಲ್ಲಿ ನಿಜವಾಗ್ಲೂ ಆಲ್ಮೋಸ್ಟ್ ಇವತ್ತಿಗೆ ಒಂದು 3 ವರ್ಷ ಆಯ್ತೇನೋ ಈ ಒಂದು ಘಟನೆ ನಡೆದು. ಅವತ್ತಿನಿಂದ ಇವತ್ತಿನವರೆಗೂ ನನಗೇನಾದರೂ ಒಂದು ಗಿಲ್ಟ್ ಇದೆ ಅಂತಂದರೆ ಅದೊಂದು ಗಿಲ್ಟು ನನಗೆ ತುಂಬ ಕಾಡುತ್ತೆ. ಆದರೆ ಬಿಟ್ಬಿಟ್ಟಿದ್ದೀನಿ ಅದನ್ನು, ದೇವ್ರ ಪಾದಕ್ಕೆ ಹಾಕಿ ಬಿಟ್ಬಿಟ್ಟಿದ್ದೀನಿ, ರಾಯರ ಪಾದಕ್ಕೆ. ಇವತ್ತಲ್ಲ ನಾಳೆ ಆ 3,000ಕ್ಕೆ ಅದ್ರ ಡಬ್ಬಲಷ್ಟು ಆಲ್ರೆಡಿ ದೇವರು ಖರ್ಚು ಮಾಡಿಸಿ ಏನೇನು ಕೊಡಬೇಕೋ ಕೊಡ್ತಾ ಇರ್ತಾನೆ. ಸೊ ಇದು ಕಲಿಕಾಲ. ಯಾರು ಎಷ್ಟು ಸಂಪಾದನೆ ನೀವು ಏನು ಕೊಡ್ತೀರೋ ಅದ್ರ ಡಬ್ಬಲಷ್ಟು ವಾಪಸ್ಸು. ನೀವಿವಾಗ ಒಬ್ರಿಗೆ ಮೋಸ ಮಾಡಿ ಅವರ ದುಡ್ಡನ್ನು ಕಿತ್ಕೊಂಡು ತಿಂದು ಏನೋ ಮಾಡಿಬಿಟ್ಟಿದ್ದೀರಾ ಅಂತಂದರೆ ನಿಮ್ಮ ಹತ್ರ ದುಡ್ಡು ಕಿತ್ಕೊಳ್ಳೋಕ್ಕೆ ಬೇರೆ ಯಾರೋ ಹುಟ್ಟೇ ಹುಟ್ಟಿರ್ತಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಎಕ್ಸ್ಪೆಷಲಿ ಇನ್ನೊಂದೇನೆಂದರೆ, ಲೇಡೀಸನ್ನು ದಯವಿಟ್ಟು ನಂಬಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈ ಥರ ಯೂಟ್ಯೂಬರ್ಸು ನಾವು ಅಂದರೆ ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ರು ಇವಾಗ ಯೂಟ್ಯೂಬರ್ಸ್ಗಳಲ್ಲಿ ಬೆರಳೆಣಿಕೆ ಎಷ್ಟು ಜನ ಮಾತ್ರನೇ ನಾನು ಫ್ರೆಂಡಾಗಿ ಇಟ್ಕೊಂಡಿರೋದು. ಯಾರನ್ನೂ ನಾನು ಮಾಡ್ಕೊಳ್ಳೋದಿಲ್ಲ. ಅವ್ರು ಪರಿಚಯ ಮಾಡಿಕೊಂಡ್ರು ಖುಷಿ ಮಾತಾಡ್ತೀನಿ, ಬಟ್ ತುಂಬ ತೀರಾ ಹಚ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೋಗೋದಿಲ್ಲ. ಯಾವಾಗ ನಾವು ಹಚ್ಕೋತೀವೋ ಈ ಥರ ಮೋಸ ಮಾಡ್ತಾರೆ. ಏನು ಮಾಡೋದು ಫ್ರೆಂಡ್ಸ್ ಇಂಥ ಜನಗಳಿಗೆ? ಹೊಟ್ಟೆ ಉರಿಯುತ್ತೆ, ಬಟ್ ಆ ಹೊಟ್ಟೆ ನನ್ನ ಹೊಟ್ಟೆ ಉರಿ ಇವತ್ತಲ್ಲ ನಾಳೆ ಭಗವಂತ ತೋರಿಸೇ ತೋರಿಸ್ತಾನೆ. ಇದೇ ಕಣ್ಣಾರನೇ ನೋಡ್ತೀವಿ. ಇದನ್ನ ಯಾಕೋ ನನಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೆ ಶೇರ್ ಮಾಡಿದ್ದೀನಿ. ಸೊ ನೀವು ಯಾರಾದರೂ ಫ್ರೆಂಡ್ಗಳನ್ನು ತುಂಬ ಬ್ಲೈಂಡಾಗಿ ಕಣ್ಮುಚ್ಚಿ ನಂಬ್ತಾ ಇದ್ದರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಿಮ್ಮ ಸಂಸಾರ ನಿಮ್ಮದು. ಸೊ ಆದಷ್ಟು ಕಣ್ಬಿಟ್ಟು ಯಾರ ಜೊತೆಗಿದ್ದರೆ ಒಳ್ಳೆಯದು, ಯಾರ ಜೊತೆಗೆ ಇರಬಾರ್ದು ಅನ್ನೋದನ್ನು ತಿಳ್ಕೊಳ್ಳಿ, ಓಕೆನಾ? ಸೊ ಇನ್ನು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಅನ್ನ ರಸಂ ಮಾಡಿದ್ದೆ. ಬಟ್ ನಾನು ಬಿಸಿ ಬಿಸಿ ಅನ್ನ ಅಲ್ವಾ, ಅದ್ರ ಜೊತೆಗೆ ಹಾಗಲಕಾಯಿ ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿ ಹಾಗಲಕಾಯಿನ, ಅದು ಉಪ್ಪಿನಕಾಯಿ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಂಡು ತಿಂತಾ ಇದ್ದೀನಿ. ಸಕ್ಕದಾಗಿತ್ತು ಮಾತ್ರ. ಸೊ ಇದೊಂದು ಸ್ಮಾಲ್ ವೀಡಿಯೋ, ಯಾಕೋ ತುಂಬ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಂಚ್ಕೊಂಡೆ. Thank you so much, lots of love.